ನಾವು ಬೆಂಗಳೂರಿಗೆ ಹೋಗಿದ್ವಿ. ಹೋದ ತಕ್ಷಣ ತಿಂಡಿಗೆ ಹೋದ್ವಿ. ತಿಂಡಿ ತಿಂದಿರಲಿಲ್ಲ. ಕದಂಬ ಹೋಟೆಲ್ಗೆ, ಕೆಂಗೇರಿಲಿ ಐತಲ್ಲ ಕದಂಬ ಹೋಟೆಲು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೊಂದು ಫೋಟೋ ವೀಡಿಯೋ ಮಾಡ್ಕೊಂಡ್ವಿ. ಇಡ್ಲಿ ವಡೆ ತಿಂದ್ವಿ. ಇನ್ನು ಬೆಳಗ್ಗೆನೇ ಹೋಗಿದ್ವಲ್ಲ, ಹಸಿವು, ಇಡ್ಲಿ ವಡೆ ತಿಂದ್ವಿ. ನಾನು ನನ್ನ ಫ್ರೆಂಡು ಇಬ್ಬರೂ. ಅಲ್ಲಿ ಒಳಗಡೆದೆಲ್ಲ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನಮಸ್ಕಾರ ನನ್ನ ವೀಕ್ಷಕರಿಗೆಲ್ಲ. ಇದು Siri 2019 vlogsಇಂದ ಮಾತಾಡ್ತಾ ಇದ್ದೀನಿ. ಇದು ಬೆಂಗಳೂರಿಗೆ ಹೋಗಿದ್ದಾಗ ನಾವು ಹೋಟ್ಲಲ್ಲಿ ಇದು ಫೋಟೋ ತಕ್ಕೊಂಡಿದ್ದು. ಇಲ್ಲಿಂದ ನೆಕ್ಸ್ಟ್ ನಾವು ಸುತ್ತಾಡ್ಕೊಂಡು ಎಲ್ಲ ಕಡೆಯೂ ಸುತ್ತಾಡ್ಕೊಂಡು ಲಾಸ್ಟಿಗೆ ಮಧ್ಯಾಹ್ನ ನೋಡಿ ಫೋಟೋನೇ ಎಲ್ಲ ತೆಗಿತಾ ಇರೋದು. ತಿಂಡಿ ತಿನ್ಕೊಂಡು ಬಂದ್ವಲ್ಲ, ಅಲ್ಲಿ ಫೋಟೋ ತೆಗಿತಾ ಇರೋದು. ಎಲ್ಲ ಕಡೆ ಸುತ್ತಾಡ್ಕೊಂಡು ಇಸ್ಕಾನ್ ಟೆಂಪಲ್ಗೆ ಹೋದ್ವಿ. ಇಸ್ಕಾನ್ ಟೆಂಪಲಲ್ಲಿ ನೋಡಿರಿ ಇದೆಲ್ಲ ನೋಡಿದ್ದೀವಿ. ಒಳಗಡೆ ಒಂದು ವಿಷಯ ಇದೆ ನೋಡಿ, ಹೇಳ್ತೀನಿ ಈಗ. ಮನುಷ್ಯ ಯಾವ ಥರ ಹುಟ್ಟುತ್ತಾನೆ, ಯಾವ ಥರ ಬದುಕ್ತಾನೆ ಅಂತ ಹೇಳ್ಬಿಟ್ಟು ಫಸ್ಟ್ ನೋಡಿ ಯಾವ ಥರ ಇದೆ ನೋಡಿ. ಫಸ್ಟು ಹುಟ್ಟೋದ್ರಿಂದ ಸಾಯೋದ್ರಿಂದ ಹಿಡಿದು ಲಾಸ್ಟ್ವರೆಗೂ ಇದೆ ನೋಡಿ. ಮತ್ತು ಇದು ನೋಡಿ ಸತ್ತಿರೋದು ನಮ್ಮ ಅಸ್ಥಿ ಪಂಜರ. ಫಸ್ಟ್ ನೋಡಿ ಈ ರೀತಿ ಹುಟ್ಟುತ್ತೀವಿ. ಮಗು ಹುಟ್ಟಿದ ತಕ್ಷಣ ಈ ರೀತಿ ಇರುತ್ತೆ. ಆಮೇಲೆ ಮಗು 1 ವರ್ಷದ್ದಿರುತ್ತೆ, ಮತ್ತು 6 ತಿಂಗಳದ್ದು 1 ವರ್ಷದ್ದು ಈ ರೀತಿ ಇರುತ್ತೆ. ಮತ್ತು ನೆಕ್ಸ್ಟು 5 ವರ್ಷ ಆಗುತ್ತೆ ಮನುಷ್ಯನಿಗೆ. 5 ವರ್ಷ 10 ವರ್ಷ ಆಗುತ್ತೆ. ಆಮೇಲೆ 15 ವರ್ಷ ಆಗುತ್ತೆ. ಆಮೇಲೆ 20 ವರ್ಷ, 40 ವರ್ಷ, 50 ವರ್ಷ, ಮತ್ತು 60 ವರ್ಷ, 80 ವರ್ಷ, 90 ವರ್ಷ, ಮತ್ತು 100 ವರ್ಷ. 100 ವರ್ಷ ಆದಮೇಲೆ ಮನುಷ್ಯ ಬಿದ್ದೋಗ್ತಾನೆ ನೋಡಿ. ಈ ರೀತಿ ಸಾಯೋದು ಮನುಷ್ಯ. ಇದನ್ನೇ ಇಷ್ಟೇ ಮನುಷ್ಯನ ಜೀವನ ನಮ್ಮದು. ಇದನ್ನೆಲ್ಲ ಓದ್ಕೊಬೇಡ್ರಿ, ಇದರೊಳಗೆ ಇದೆ ಎಲ್ಲನೂ. ಇಸ್ಕಾನ್ ಟೆಂಪಲ್ ಒಳಗಡೆ ಈ ವಿಷಯ ಇದೆಲ್ಲ ಇದೆ. ಇಸ್ಕಾನ್ ಟೆಂಪಲ್ದು ನೋಡಿ ಎಲ್ಲ ಫೋಟೋ ತಗೊಂಡಿದ್ದೀನಿ ನೋಡಿ. ಇಸ್ಕಾನ್ ಟೆಂಪಲ್ ಒಳಗಡೆ ಇದು ವೆಂಕಟೇಶ್ವರ ದೇವರಿದು ನೋಡಿ, ವೆಂಕಟೇಶ್ವರ ದೇವಸ್ಥಾನ. ಇಸ್ಕಾನ್ದೆಲ್ಲ ರಾಧಾಕೃಷ್ಣ ಮಂದಿರ ಅಂತ ಅದು ಎಷ್ಟು ಚೆನ್ನಾಗಿ ಕೊರೆದಿದ್ದಾರೆ ನೋಡಿ, ಪೇಂಟಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಮಾರಾಟ ಮಾಡ್ತಾ ಇರ್ತಾರೆ ಇದನ್ನೆಲ್ಲ ದೇವಸ್ಥಾನದಲ್ಲಿ. ಹೌದು ವೀಕ್ಷಕರೇ, ಹುಟ್ಟು ಸಾವು ಇದೆ ಅಂತ ಗೊತ್ತಿದ್ರು ಇನ್ನೂ ಮನುಷ್ಯನಿಗೆ ಬುದ್ಧಿ ಬಂದಿಲ್ಲ. ನಮ್ಗೆ ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಅಹಂಕಾರದಿಂದ ಒದ್ದಾಡ್ತೀವಿ. ಮತ್ತು ಇಷ್ಟೆಲ್ಲ ಗೊತ್ತಿದ್ರು ಮನುಷ್ಯನಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಇಷ್ಟು ಗೊತ್ತಿದ್ರು ನಮ್ಗೆ ಸಾವಿದೆ ಅಂತ ಗೊತ್ತಿದ್ರು ಬುದ್ಧಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ತಮ್ಮನೇಲಿ ಹಾಕಿದ್ದೀನಿ. ಇದೆಲ್ಲದನ್ನೂ ಒಂದು ವಿಡಿಯೋ ತೆಗಿಬೇಕು ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ನೋಡಿ, ರೋಡ್ ಸೈಡಿಂದೆಲ್ಲ ವಿಡಿಯೋ ತೆಗಿಬೇಕು ಅಂದರೆ ತುಂಬ ಚೆನ್ನಾಗಿದೆ. ಹಾಗಾಗಿ ತೆಗಿತೀನಿ.
ಇದು ಎಂಟ್ರೆನ್ಸಿ, ಮತ್ತೆ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಪರಿಸರ ಹೊರಗಡೆ ಎಷ್ಟು ಚೆನ್ನಾಗಿದೆ ನೋಡಿ. ನಾವೀಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದೆಲ್ಲ ವಿಡಿಯೋ ತೆಗಿಬೇಕು ಅನ್ನಿಸ್ತು. ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಔಟ್ಸೈಡ್ದೆಲ್ಲ ವಿಡಿಯೋ ತೆಗಿಯೋಕೆ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಇದು ಇಸ್ಕಾನ್ ಟೆಂಪಲ್ದು ನಾನು ತೋರಿಸ್ತಾ ಇರೋದು. ಬೆಂಗಳೂರು ಇಸ್ಕಾನ್ ಟೆಂಪಲ್ಲು, ಶ್ರೀ ಕೃಷ್ಣ ರುಕ್ಮಿಣಿ ದೇವಸ್ಥಾನ, ರಾಧಾ ರುಕ್ಮಿಣಿ ದೇವಸ್ಥಾನ ಎರಡೂ ಒಂದೇ. ಕೃಷ್ಣ ರುಕ್ಮಿಣಿ, ರಾಧಾ ರುಕ್ಮಿಣಿ ಒಂದೇನೆ, ರಾಧಾ ಕೃಷ್ಣ ಎಲ್ಲ ಒಂದೇನೆ. ಆ ಸ್ವಾಮಿದು ಹೆಸರು ಎಲ್ಲ ಒಂದೇನೆ. ನಮ್ಮ ಫ್ರೆಂಡು ನೋಡಿ ಫೋಟೋ ತೆಗೆಸ್ಕೊತಾ ಇದ್ರು ಬೇರೆ ಹುಡುಗಿ ಹತ್ರ. ಮೊಬೈಲ್. ನಾನು ಒಂದೆರಡು ವೀಡಿಯೋ ಫೋಟೋ ತೆಗೆಸ್ಕೊಂಡೆ ಇಲ್ಲೇನೆ. ನಾನು ತೆಗೊಂಡೆ ಒಂದು ಸ್ವಲ್ಪ ಫೋಟೋಗಳನ್ನ. ದೇವಸ್ಥಾನ ಮುಂಭಾಗ ವಿಡಿಯೋ ಮಾಡ್ಕೋಬೇಕು, ಫೋಟೋ ತೆಗಿಬೇಕು ಅಂತ ಇಷ್ಟ ಆಯಿತು. ಫೋಟೋ ತೆಗಿತಾ ಇದ್ದೀನಿ ಹೊರಗಡೆದೆಲ್ಲ. ದೇವಸ್ಥಾನ, ನೆಕ್ಸ್ಟ್ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಅದು, ಆಂಜನೇಯ ಸ್ವಾಮಿ ವಿಗ್ರಹ.
ಮಾಡ್ಸಮ್ಮ, ಮಾಡ್ಸೋದು.
ಯಾಕೆ?
ಉಂಡಿಗೆ ದುಡ್ಡು.
ಅದು ಬೆಸ್ಟು. ಎಷ್ಟು ಇದು ತಗೊಂಡೋಗ್ಬೇಕಂದ್ರೆ ಮತ್ತೆ.
ಹ್ಞೂ, ಭಾರ ಎಲ್ಲಿ ಹೊತ್ಕೊಂಡನ?
ಟ್ರೈನ್.
ಹೋಗೋಣ ಬಾ ಮೇಲೆ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಶ್ರೀ ಕೃಷ್ಣನ ನಾಮವನ್ನು ಹೇಳಿಕೊಂಡು ಒಳಗಡೆ ಹೋಗಬೇಕು. ದೇವರು ಗೋಪುರ ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತಲೂ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಮತ್ತು ಒಳಗಡೆ ಹೋಗೋದು ನೋಡಿ. ಇದ್ರೊಳಗಡೆ ವಿಷಯ ಚೆನ್ನಾಗಿದೆ ನೋಡಿ. ಒಳಗಡೆ ಏನೇನೋ ಬರ್ದಿದ್ದಾರೆ ನೋಡಿ, ನಾನು ಓದಿಲ್ಲ. ಸ್ಕ್ಯಾನರ್ ಎಲ್ಲ ಇಟ್ಟಿದ್ದಾರೆ, ಬೇಕಂದರೆ ದುಡ್ಡು ಕೈಲಿಲ್ಲ ಅಂದರೆ ಸ್ಕ್ಯಾನ್ ಮಾಡ್ಬೋದು. LKG UKG ಮಕ್ಕಳೆಲ್ಲ ಕರ್ಕೊಂಬಂದಿದ್ದಾರೆ ನೋಡಿ. LKG UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಅಂತೆ ಮಕ್ಕಳೆಲ್ಲನೂ ಕಾನ್ವೆಂಟಿಂದ ಒಂದೊಂದು ಒನ್ ಡೇ ಟ್ರಿಪ್ ಅಂತ ಕರ್ಕೊಂಬರ್ತಾರೆ ಮಕ್ಕಳಿಗೆಲ್ಲ. ಮತ್ತು ಹುಷಾರಾಗಿ ಕರ್ಕೊಂಬರ್ತಾರೆ. ಟೀಚರು ಭಾಳ ಕೇರ್ ಮಾಡ್ತಾರೆ ನೋಡಿ ದೇವಸ್ಥಾನದ್ದು.
ಫಸ್ಟ್ ಹೇಳಿದ್ನಲ್ಲ ಅದೇ ವಿಷಯ ನೋಡ್ರಿ. ಪ್ರತಿಯೊಂದು ವಿಷಯನೂ ಇಲ್ಲಿ ಮನುಷ್ಯನ ಜನ್ಮ ಹುಟ್ಟು ಸಾವು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಇಸ್ಕಾನ್ ಟೆಂಪಲ್ ಒಳಗಡೆನೇ ಇದೆ ಇದು. ನೀವೆಲ್ಲ ನೋಡಿ ವಿಡಿಯೋ ಮಾಡ್ಕೊಂಬರ್ಬೋದು, ನೋಡ್ಕೊಂಬರ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ಮನುಷ್ಯನ ಜೀವನ ಅಂತ ನೋಡ್ರಿ. ಲಾಸ್ಟಿಗೆ ಸಾಯೋದು ಹಿಂಗೆ ನಾವು. ನೋಡಿ ಹೊರಗಡೆ ಇದು ಎಷ್ಟು ಚೆನ್ನಾಗಿದೆ ನೋಡಿ. ವೀಕ್ಷಕರೇ, ಈ ಕೊಳದಲ್ಲಿರೋ ನೀರು ಆಕಾಶ ನೀಲಿ ಕಲರ್ ಇರಬೇಕು, ಹಸಿರು ಕಲರ್ ಇದೆ, ಯಾಕೆ ಅಂತ ಗೊತ್ತಿಲ್ಲ. ನೀವಾದರೂ ಕಮೆಂಟ್ ಮಾಡಿ ಹೇಳಿ. ಈ ಕೊಳ ಇಷ್ಟೊಂದು ಹಸಿರಾಗೋಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮರದ್ದಂತೂ ಅಲ್ಲ, ಯಾಕೆಂದರೆ ಮರ ಸ್ವಲ್ಪ ಇದ್ದಾವೆ, ಮೋಡದ್ದು ಕಲರು ಇಲ್ಲ ಅದು. ಹಾಗಾಗಿ ನಿಮ್ಗೇನಾದ್ರು ಗೊತ್ತಿದ್ದರೆ ಕೊಳದ್ದು ಕಲರು ಹೇಳಿ. ಮರಗಳಿರೋದ್ರಿಂದ ಅದೇ ಹಸಿರು ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಹಸಿರು ಹೆಂಗೆ ಬಂತು, ಹಿಂಗೆ ಆಗಲ್ವಲ್ಲ ಅಂತ ನಾನು. ಇದು ಊಟದ ಹಾಲು. ಇಸ್ಕಾನ್ ಟೆಂಪಲ್ ಒಳಗಡೆ ಊಟ ಕೊಡ್ತಾರಲ್ಲ, ಅಲ್ಲಿದು ಊಟದ ಹಾಲು. ಪ್ರಸಾದ ಬೇರೆ, ಊಟ ಬೇರೆ. ಅಲ್ಲಿ ಪ್ರಸಾದ ಚಿಕ್ಕ ದೊನ್ನೆ ಕೊಡ್ತಾರಲ್ಲ, ಅದಲ್ದಲೆಯ ಊಟನೂ ಇದೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಒಳಗಡೆ ಊಟ ಕೊಡೋದು. ಹೀಗಾಗಿ ನೀವು ಅಲ್ಲಿ ಹೋಗಿ ಕ್ಯೂ ನಿಂತ್ಕೊಂಡು ಹೋಗಬೇಕು. ಒಳಗಡೆ ಬಂದರೆ ಅಲ್ಲಿ ಐಸ್ ಕ್ರೀಮ್ ಎಲ್ಲ ಮಾರ್ತಾ ಇರ್ತಾರಲ್ಲ, ಅಲ್ಲೇ ಊಟ ಕೊಡ್ತಾ ಇರ್ತಾರೆ. ಮುಗೀತು. ಇಲ್ಲಿಂದ ನಾವು ಮೆಜೆಸ್ಟಿಕ್ಕಿಗೆ ಹೋಗಿ ಮೆಜೆಸ್ಟಿಕ್ಕಿಂದ ನಮ್ಮ ನಮ್ಮ ಊರಿಗೆ ಬಸ್ನಲ್ಲಿ ಹೊರಡ್ತೀವಿ. ವೀಕ್ಷಕರೇ, ಧನ್ಯವಾದಗಳು ಎಲ್ರಿಗೂ. ನನ್ನ ಚಾನಲ್ ನೋಡಿ ಕಮೆಂಟ್ ಮಾಡಿ, ಏನಾದರೂ ಬೇಕಂದರೆ ಹೇಳ್ತೀನಿ. ಧನ್ಯವಾದಗಳು ವೀಕ್ಷಕರೇ.